ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ, ಆಲ್ರೆಡಿ ತಮ್ಮನೇ ನೋಡ್ದಂಗೆ ನಿಮಗಂತೂ ಗೊತ್ತಿರುತ್ತೆ ಈ ವ್ಲಾಗಲ್ಲಿ ಏನು ಬರುತ್ತೆ ಅಂತ. ಆದರೂ ನಾವು ಸ್ಟಾರ್ಟಿಂಗಲ್ಲಿ ಹೇಳಲೇಬೇಕಲ್ಲ, ಅದು ಹಂಗೆ ಕಾಮನ್ ಅದು. ಅದು ಬಿಡಿ, ವ್ಲಾಗು ಕರೆಕ್ಟಾಗಿ ಪ್ರಾಪರ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟು ಇನ್ನೊಂದು ರಿಕ್ವೆಸ್ಟ್, ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರ್ತೀರ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನೆಕ್ಸ್ಟು ನಾವು ವೀಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಫಸ್ಟು ನಿಮಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತೀವಿ. ವ್ಲಾಗ್ ಏನು ಅಂದರೆ, ಈ ಬಾಕ್ಸಿಗೆ ನಾನು ತಗೊಂಡಿರೋ ಅಷ್ಟು ಸ್ಪೇರ್ನ ಇವಾಗ ಒನ್ ಬೈ ಒನ್ ನಿಮಗೆ ತೋರಿಸ್ಬಿಟ್ಟು ಫುಲ್ ಸೆಟ್ ಮಾಡಿ ಪ್ಯಾಕ್ ಮಾಡಬೇಕು. ಯಾಕೆ ಅಂದರೆ ಇವತ್ತು 30, ನಾಳೆ 31st, month end, so new year ನಾಡಿದ್ದು. ನಾನು ಹೋಗೋದು ನೆಕ್ಸ್ಟ್ ಮಂತ್ 4ಗೆ ಊರಿಗೆ. ಸೊ ಹಂಗಾಗಿ ಇದನ್ನೆಲ್ಲ ಪ್ಯಾಕ್ ಮಾಡಬೇಕು. ಇದನ್ನು ನಾನು ಚಿಕ್ಕಮಂಗ್ಳೂರಿಗೆ ತಗೊಂಡು ಹೋಗ್ಬೇಕಲ್ಲ, ನಾನು ತಗೊಂಡು ಹೋಗಲ್ಲ ಇದನ್ನು. ಇಲ್ಲಿಂದ ನಮ್ಮ ಔಟ್ಲೆಟಿಂದ ಮೂಡಿಗೆರೆ ಔಟ್ಲೆಟಿಗೆ ಹಾಕ್ತೀನಿ ಪಾರ್ಸಲ್ಲು. ಡೈರೆಕ್ಟ್ ಮೂಡಿಗೆರೆಗೆ ಹೋಗುತ್ತೆ. ಮೂಡಿಗೆರೆಯಿಂದ ನಮ್ಮ ಮಾಲ್ದೂರಿಗೆ ಒಂದು 7, 8, 9, 10 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ನಾನು ತೊಗೊಂಬರ್ತೀನಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಏನೇನು ತೊಗೊಂಡಿದ್ದೆ, ತುಂಬ ಜನ ಕಮೆಂಟ್ ಹಾಕಿದ್ದೀರಿ, ಬ್ರೋ ಏನು ಗಾಡಿದು ಅಪ್ಡೇಟ್ಸೇ ಇಲ್ಲ, ವೀಡಿಯೋ ಯಾವಾಗ ಬರುತ್ತೆ, ಗಾಡಿ ಯಾವಾಗ ರೆಡಿ ಮಾಡ್ತೀರಾ, ಏನು ಕತೆ ಅಂತ. ನಿಮಗೆಲ್ಲ ಕನ್ಫರ್ಮ್ ಮಾಡೋಣ. ಬೇಬಿದು ಏನೇನು ಸ್ಪೇರು ನಾನು ಅವತ್ತು ತಗೊಂಡಾಗ ಕರೆಕ್ಟಾಗಿ ಹೇಳೇ ಇಲ್ಲ ಅಂದ್ಕೊಳ್ಳಿ. ಜಸ್ಟ್ ಹಿಂಗೆ ಜೋಡಿಸಿದ್ದು, ಇಲ್ಲೇ ಜೋಡಿಸಿದ್ದೆ, ಹಿಂಗೆ ಮಾಡಿ ಹಿಂಗೆ ಹೆಂಗೋ ಒಂದು ವೀಡಿಯೋ ಮಾಡಿಬಿಟ್ಟೆ. ಬಟ್ ಇವಾಗ ಪ್ರಾಪರಾಗಿ ತೋರಿಸ್ತೀನಿ ಬನ್ನಿ, ಒನ್ ಬೈ ಒನ್ ನೋಡೋಣ.
The bad guy.
Hello, darling.
First shock ಎರಡು ಶಾಕ್ ಅಬ್ಸರ್ ಹಾಕೋಣ ಫಸ್ಟ್ ಬೇಸಿಗೆ ಬೇಸ್ಮೆಂಟಿಗೆ. ಶಾಕ್ ಅಬ್ಸರ್ ಆದ್ಮೇಲೆ ಏನಂತ, ಇದು ಇನ್ನರ್ ಮಡ್ಗಾಡ್. ಇದು RXಗೆ ಫ್ರಂಟ್ ಬ್ಯಾಕ್ ಮಡ್ಗಾಡ್ ಬರುತ್ತೆ, ಬಟ್ ಸೆಂಟ್ರಿಗೆ ಒಂದು ಇನ್ನರ್ ಮಡ್ಗಾಡ್ ಅಂತ ಬರುತ್ತೆ. ಅದೇ ಇದು ತೋರಿಸ್ಬೇಕಾ? ಇಲ್ಲಿ ನೋಡಿ, ಇಲ್ಲಿ ಫೈಬರ್ ಮೆಟೀರಿಯಲ್. ಮತ್ತೆ ಇದು ಹೆಡ್ಲೈಟು. ಇದು ನಂದು ಶಾರ್ಟ್ಸ್ ಮಾಡಿ ಹಾಕಿದ್ದೆ, ನೀವು ನೋಡಿದ್ದೀರಾ ಅನ್ಸುತ್ತೆ. ಹ್ಯಾಂಡಲ್ ಬಾರ್ ಹಾರ್ಡಿ ಈ ಸರಿ ಹಾರ್ಡಿ ಕುತ್ಕೊಂಡು ಹೋಗೋಣ, ಚೆನ್ನಾಗಿರುತ್ತೆ. ಹಾರ್ಡಿಗೆ ಈಗ ಕ್ಲಿಪ್ಸ್ ಬರುತ್ತೆ. ಹಾಂ, ಇಲ್ಲಿದೆ ನೋಡಿ ಇದು. ಇದಕ್ಕೆ ಏಲಕ್ಕಿ ಬೋಲ್ಟ್ಸ್ ಇದೆ. ಇದಕ್ಕೆ ಎಲ್ಲ ಫಿಟ್ ಆಗ್ಬೇಕಾದ್ರೆ ನಿಮಗೆ ಇನ್ನೂ ಕ್ಲಿಯರಾಗಿ ತೋರಿಸ್ತಿರ್ತೀನಲ್ಲ. ಆದರೆ ಇದು ಹಿಂಗೆ ಕೂರುತ್ತೆ. ಇದೊಂಥರ ಲುಕ್ಕು ಸಖತ್ತಾಗಿರುತ್ತೆ. ಯಾವ ಥರ ಲುಕ್ ಬರುತ್ತೆಲ್ಲ ನಿಮಗೆ ಗೊತ್ತಾಗುತ್ತೆ ಮುಂದಿನ ವಿಡಿಯೋ. ಇದು ಫ್ರಂಟ್ ಮಡ್ಗಾಡು. ನನ್ನ ಗಾಡಿ ನೀವು ನೋಡಿದೀರಾ ಅಂದ್ರೆ ಫ್ರಂಟ್ ಮಡ್ಗಾಡು ಬಂದು ಫೈಬರ್ ಇತ್ತು, ಅದು ಏನೋ ಲುಕ್ಕೇ ಇಲ್ಲ. ಕರೆಕ್ಟಾಗಿ ಟೈರಿಂದ ಮಡ್ಗಾಡಿಗೆ ಒಂದು 3 mm ಏನೋ ಗ್ಯಾಪ್ ಇತ್ತು ಅಷ್ಟೇ. ಕಲ್ಗೆ ಹೊಡೆದ್ರೆ ಹೆಂಗ್ ಬೌನ್ಸ್ ಆಗುತ್ತಂದ್ರೆ ನನಗೆ. ಇದು ನೋಡಿ, ಈ ಸಲ ಒರಿಜಿನಲ್ ಅಲ್ಲ, ಒರಿಜಿನಾಲಿಟಿ ಮಾಡ್ತಿರಲ್ಲ ಗಾಡಿ. ಸೊ ಹಂಗಾಗಿ ಮಡ್ಗಾಡು, ಫ್ರಂಟ್ ಮಡ್ಗಾಡು. ಕ್ರೋಮ್ ಹೆಂಗ್ ಕಾಣ್ತಿದೆಯಲ್ಲ, ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು ಮಾತ್ರ ಕ್ರೋಮ್ನ ಏನಾದ್ರು ಆಗಲಿ. ಇದನ್ನು ಲಾಸ್ಟಿಗೆ ಹಾಕೋಣ. ಇದು ಫಸ್ಟಿಗೆ ಸ್ವಲ್ಪ ಯು ಶೇಪ್ ಐತಲ್ಲ, ಕರೆಕ್ಟಾಗಿ ಅಡ್ಜಸ್ಟ್ ಆಗಿ ಕೂರಲ್ಲ. ಸ್ಯಾರಿಗಳು ಇದನ್ನು ತಗೊಳಕ್ ಅದೇ ರೀಸನ್ನು, ಅಮ್ಮ ಯಾವಾಗಲೂ ನನ್ನ ಬೈಕಲ್ಲಿ ಕುತ್ಕೊಂಡು ನಾನು ಎಲ್ಲರೂ ಕರ್ಕೊಂಡು ಹೋಗ್ಬೇಕಾದ್ರೆ ಅವಾಗ ಯಾವಾಗ ಹೇಳೋದು, ಕೂರಕ್ಕೆ ಕರೆಕ್ಟಾಗಿ ಕಾಲಿಟ್ಕೊಳಕ್ ಜಾಗ ಇಲ್ಲ ಅಂತ ಬೈಯೋದು. ಅದಕ್ಕೆ ನಾನು ಹಾಕ್ಸ್ತೀನಮ್ಮ ಹಾಕ್ಸ್ತೀನಿ ಅಂತ ಹೇಳ್ತಾ ಇದ್ದೆ. ಆದರೆ ಸ್ಪೇರ್ ತಗೋಬೇಕಾದ್ರೆ ಇದನ್ನ ಮಿಸ್ ಮಾಡಲೇ ಇಲ್ಲ, ತಗೋಬಿಟ್ಟೆ. ನೆನಪಾಯ್ತು, ಸಡನ್ ನೆನಪಾಯ್ತು, ತಗೊಂಡ್ಬಿಟ್ಟೆ. ಸ್ಯಾರಿಗಳು ಫುಟ್ಬಾಗ್ ಬರುತ್ತೆ ಇಟ್ಕೊಳಕ್ಕೆ. ಇದು ಶಾಕ್ ಅಬ್ಸರ್ವರ್ ಪ್ರೊಟೆಕ್ಷನು. ಇಷ್ಟು ಹಿಂಗೆ ಕೂರುತ್ತೆ, ಸೆಟ್ ಆಗ್ತಿಲ್ಲ, ಸೆಟ್ ಆದಾಗ ಗೊತ್ತಲ್ಲ ಹಿಂಗೆ ತೋರಿಸ್ತೀನಿ ಅಂತ, ಅವಾಗ ತೋರ್ಸೋಣ. ಇದು ಬಂದು ತೋರಿಸ್ತೀನಿ. ಇದು ಬಂದು ಸೇಫ್ಟಿ ರಾಡ್, ಅದು ಬಟರ್ಫ್ಲೈ. ನನ್ನ ಗಾಡಿ ಸೇಫ್ಟಿ ರಾಡ್ ಅನ್ನೋದೇ ಇರಲಿಲ್ಲ, ಬಿದ್ದಿದ್ರು ಟ್ಯಾಂಕ್ ಹೋಗೋದು. ಸೊ ಯಾವುದೇ ಕಾರಣಕ್ಕೂ ಬಿದ್ದಿಲ್ಲ, ಒಂದ್ಸರಿ ಬಿದ್ದಿತ್ತು, ಸೇಫ್ ಆಗಿ ಬಿದ್ದಿದೆ. ಬೇಕೇ ಬೇಕು ಅಂತೇಳಿ ತಗೊಂಡೆ. ಇದು ಮಾತ್ರ ಪೀಸು ಸೇಫ್ಟಿ ರಾಡ್ ಚೆನ್ನಾಗಿದೆ. ಇದನ್ನು ಹಾಕೋಣ ಕೆಳಗೆ. RX 135 sprocket, chain sprocket. ಇದೆಲ್ಲ ಎಷ್ಟಾಯಿತು ಕಾಸ್ಟು ಲಾಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅಂದರೆ ಗಾಡಿ ರೆಡಿ ಆಗಿ ನೆಕ್ಸ್ಟು ಗಾಡಿ ರಿವ್ಯೂ ಮಾಡ್ತೀನಲ್ಲ ಅವಾಗ ಬರುತ್ತೆ. ಇದೊಂದು ಚೈನ್ ಸ್ಪ್ರಾಕೆಟು ಇಲ್ಲ ಹಾಕೋಣ. ನೆಕ್ಸ್ಟ್ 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 ಇವೆಲ್ಲ ತುಂಬ ಪ್ಲಾಸ್ಟಿಕ್ ಐಟಮ್ಸ್ ಇದೆ. ಮತ್ತೆ ಇದೊಂದು ವಿಂಗ್ಸು, ಈ ವಿಂಗ್ಸ್ ತೋರಿಸ್ತೀನಿ ನಿಮಗೆ. ವಿಂಗ್ಸ್ ಅಂದರೆ ಅರ್ಥ ಆಗಲ್ಲ ನೋಡಿ ಇಲ್ಲಿ. ಈ ವಿಂಗ್ಸು ಎರಡು ಸೈಡಿಗೂ ಕೂರುತ್ತೆ ಫ್ರಂಟಿಗೆ. ಇದೆಲ್ಲ ಇಂಡಿಕೇಟರ್ಸು ಮತ್ತೆ ಈ ಹೆಡ್ಲೈಟ್ ಕೂರೋದು, ಇದು ಕ್ಲಿಕ್ ಮಾಡಿ. ಸೊ ಇದು ಆಯಿತು. ನೆಕ್ಸ್ಟ್ ಇನ್ನು ಯಾವ್ದು ಇಂಡಿಕೇಟರ್ಸ್, ಬೇಬಿಗೆ ಝೆಡ್ ಇಂಡಿಕೇಟರ್ಸ್. ಒರಿಜಿನಲ್ ಬೇಡ, ಝೆಡ್ ದಿಡ್ಸನ್ ಅನ್ಕೊಂಡು ಝೆಡ್ ತಗೊಂಡಿದ್ದೀನಿ. 4 ಇದೆ, ಒಂದಲ್ಲಿ 2 ಪೀಸ್ ಬರುತ್ತೆ, 2 ಪೀಸು, ಇನ್ನೊಂದಲ್ಲಿ 2 ಪೀಸು, ಟೋಟಲ್ 4 ಪೀಸು. ಫ್ರಂಟಿಗೆ 2, ಬ್ಯಾಕಿಗೆ 2. ಇದೆರಡು ಹಾಕೋಣ. ಇದಾಯ್ತಾ? ನೆಕ್ಸ್ಟು ಫ್ರಂಟ್ ಶಾಕ್ ಅಬ್ಸರು ಬೂಟ್ರ ಬರುತ್ತೆ. ಇದೆ ಕಾಣ್ತಿದ್ಯಾ? ಇದಕ್ಕೆ ವಿತ್ ಲಾಕರ್ ಲಾಕು ಇದೆ, ಈ ಟಾಪಲ್ಲಿ ಲಾಕ್ ಮಾಡುತ್ತೆ ಇದೆರಡು. ಇದೆರಡು ಆಯ್ತಾ? ನೆಕ್ಸ್ಟು ಬಂದು ಇದನ್ನ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಏನು ಅಂತ ತೋರಿಸ್ಬಿಡ್ತೀನಿ ಇನ್ನೊಂದ್ಸಲಿ. ಯಾಕೆ ಸ್ಪೀಡೋಮೀಟರ್, ಇದು ಸ್ಪೀಡೋಮೀಟರು, ಇದು RPM metre, ಎರಡು ಇದೆ.
ಇದೆಲ್ಲ ಅನ್ಬಾಕ್ಸಿಂಗ್ ವಿಡಿಯೋನೂ ಅಲ್ಲ, ತಗೊಂಡಿದ್ನಲ್ಲ ಮನೆಗೆ ಕಳಿಸ್ತಾ ಇದ್ದೀನಿ. ಒಂದ್ಸರಿ ನೋಡ್ಕೊಂಡ್ಬಿಟ್ಟು ಎಲ್ಲ ಕಳ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೂ ಒಂದ್ಸಲಿ ಕ್ಲಾರಿಟಿಯಾಗಿ ತೋರ್ಸೋಣ ಅಂತ. ಇದಾಯ್ತು. ನೆಕ್ಸ್ಟ್ ಪಾರ್ಟ್ ಬಂದು ಬ್ಯಾಕ್ ಟೈಲಪ್ಪ ಲೈಟ್ಸು. ಅದಕ್ಕೆ ಯಾವ್ದಪ್ಪ ಹ್ಯಾಂಡಲ್ ಕ್ಲಿಪ್ಸಿಗೆ ಎಲಂಕಿ ಬೋಲ್ಟ್ಸು 4 ಇಲ್ಲ ಇದೆ, ಇದಕ್ಕೆ ಹಾಕಿದ್ದೆ. ಅದಾದ್ಮೇಲೆ ಇದು ತೋರಿಸ್ತೀನಿ. ಬ್ಯಾಕ್ ಲೈಟು ನಂದು ಹೋಗಿತ್ತು. ಈ ಸೈಡ್ದು ಬೀಡಿಂಗ್ ಹತ್ರ ಬರುತ್ತೆ, ಇದೆಲ್ಲ ಕಿತ್ಕೊಂಡು ಹೋಗಿತ್ತು ಲಾಸ್ಟ್ ಟೈಮ್ದು. ಗೊತ್ತಾಯ್ತು ಹೆಂಗಿರೋ ತಗೊಂಡ್ಲೇಬೇಕು, ಇದಕ್ಕೆಲ್ಲ ಏನು ಮಾಡಂಗಿಲ್ಲ ಅಂತೇಳಿ ಇದನ್ನು ತಗೊಂಡೆ. ತಗೊಳ್ಳೇಬೇಕಿತ್ತು ಇದು ಕಂಪಲ್ಸರಿ. ಇದೊಂದು ಐಟಮ್ ಬೇಬಿಗೆ ಹೊಸದು. ತುಂಬ ಜನ ನೋಡಿ ಅನ್ಕೊಂತಿರ್ತಾರೆ ಇವನು ಇಷ್ಟು ದುಡ್ಡು ಗಾಡಿಗೆ ಹಾಕ್ಬೇಕಾ ಅಂತ. ಕಷ್ಟಪಟ್ಟು ತಗೊಂಡಿದ್ದ ಗಾಡಿ, ನಾನು ಕಷ್ಟಪಟ್ಟು ದುಡ್ದಿದ್ದ ದುಡ್ಡು ನನ್ನ ಗಾಡಿಗೆ ಇನ್ವೆಸ್ಟ್ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಬಟ್ ಇನ್ವೆಸ್ಟ್ಮೆಂಟ್ ಮಾಡಿರೋದನ್ನೆಲ್ಲ ಒಂದು ಕಡೆಯಿಂದ ರಿಕವರಿ ಮಾಡಲೇಬೇಕಲ್ಲ. ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ರಿಕವರಿ, ಇಲ್ಲಾಂದ್ರಿಲ್ಲ. ಇದೊಂದು. ನೆಕ್ಸ್ಟ್ ಐಟಮ್ ಬಂದು ನೆಕ್ಸ್ಟ್ ಐಟಮ್ ಮೆಟೀರಿಯಲ್. ಇದೇನು ಗೊತ್ತಾ, ಇದು ಆ ಸ್ಪೀಡೋಮೀಟರು ಮತ್ತೆ ಸಾರಿ RPM metre ಮತ್ತೆ ಸ್ಪೀಡೋಮೀಟರ್ ಇದು ಈ ಪ್ಲೇಟಿಗೆ ಬಂದು ಕೂರೋದು. ಮತ್ತೆ ಇದು ಇನ್ನೊಂದು ಮೆಟೀರಿಯಲ್ ಇದೆ, ಇಲ್ಲಿ ನೋಡಿ. ಇಲ್ಲಿ ಹೋಯ್ತಪ್ಪ, ಹೈ ಬೀಮು, ನ್ಯೂಟ್ರಲ್ಲು, ಇಂಡಿಕೇಟರ್ಸ್ ಇಂದು ಇದು ಸೆಂಟ್ರಿಗೆ ಕೂರುತ್ತೆ. ಆ RPM ಮತ್ತೆ ಸ್ಪೀಡೋಮೀಟರ್ ಸೆಂಟ್ರಲ್ ಕೂರುತ್ತೆ. ಇದು ಮೀಟ್ರಿಗೆ. ಸೊ ಇದು ಇಲ್ಲಿ ಕೂರುತ್ತೆ, ಕೂರುತ್ತೆ ಇದು ಆ ಕಡೆ ಈ ಕಡೆ ಈ ಥರ. ಇದು ಇಲ್ಲ ಹಾಕೋಣ, ಇದನ್ನು ತೆಗೆದು ಸೈಡಿಗೆ ಹಾಕೋಣ. ನೆಕ್ಸ್ಟ್ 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 ತುಂಬ ಇಂಪಾರ್ಟೆಂಟ್ 5 ಸ್ಪೀಡ್ ಸ್ವಿಚ್ಚು. ಈ ಸ್ವಿಚ್ಚಲ್ಲಿ ನನ್ನ ಸ್ವಿಚ್ಚು ತುಂಬ ಹಳೇದಾಯಿತು ಅಂದ್ಕೊಳ್ಳಿ. ಸೊ ಇದು ನನಗೆ ಬೇಕಿತ್ತು, ಅದಕ್ಕೋಸ್ಕರ ಇದು ತಗೊಳ್ಳೇಬೇಕು, ತಗೊಂಡಿದ್ದೀನಿ. ಇದು ಬಂದು ಚೌಕು ಇಲ್ಲೇ ಬರುತ್ತೆ, ಹ್ಯಾಂಡ್ ಹತ್ರನೇ ಬರುತ್ತೆ. ಮತ್ತು ಇದು horn, indicators, high beam, low beams, passing ಮತ್ತು ಪಾರ್ಕಿಂಗ್ ಲೈಟ್ಸು ಎಲ್ಲ ಫುಲ್ ಇದೆ. ಫುಲ್ ಬರುತ್ತೆ, ಫುಲ್ ಅಸೆಂಬ್ಲಿ. ಇದನ್ನೇನಿದ್ರು ನಮ್ಮ ಸಂದೇಶ ಹತ್ರ ಫುಲ್ ಸೆಟ್ ಮಾಡ್ತೀವಿ. ಸಂದೇಶ ಹತ್ರನೇ ಮಾಡ್ಸೋದು ನಮ್ಮ ಆಂಗ್ಲೂರ್ ಗ್ಯಾರೇಜಲ್ಲಿ. ಯಾಕೆಂದರೆ ನಮ್ಮ ಹುಡುಗರದು 4-3 ಜನದ RX ಅವ್ರ ಹತ್ರನೇ ರೆಡಿ ಆಗೋದು. ಇನ್ನೊಂದು ಒಬ್ಬ ಕೊಡಬೇಕು, ನಂದು ಸೇರಿಸಿ 4 ಜನ RX ಅಲ್ಲೇ ರೆಡಿ ಮಾಡಿಸೋದು ಎಲ್ಲರೂ. ಇದು ಸೈಡಿಗೆ ಹಾಕೋಣ, ನೆಕ್ಸ್ಟ್ ಹುಡ್ಕೋಣ. ಇದು ಬಂದು ಈ ಬ್ಯಾಕ್ ಲೈಟ್ ತೋರಿಸಿದ್ನಲ್ಲ, ಆ ಲೈಟಿಗೆ ಕೂರುವಂಥ ಇದೊಂದು ಪ್ಲೇಟ್ ಇದು. ಮತ್ತೆ ಇದರಲ್ಲೇ ಪ್ಲೇಟ್ ನಂಬರು. ಸೊ ಇದು ಪ್ಲೇಟ್ ನಂಬರಿಗೆ ಮತ್ತೆ ಬ್ಯಾಕ್ ಲೈಟಿಗೆ ಸೇರಿಸಿ ಕೂರುವಂಥ ಒಂದು ಮೆಟೀರಿಯಲ್. ಇದನ್ನು ಒಳಗೆ ಕೂರ್ಸೋದು ಆಯಿತು. ನೆಕ್ಸ್ಟ್ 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 ಬ್ಯಾಕ್. ಇದು ಬಂದು ಬ್ಯಾಕ್ ಮಡ್ಗಾಡಿ ಕೂರುತ್ತೆ. ಈ ನೀರು ಹಾಕ್ಬಾರ್ದು, ಕೊಚ್ಚೆ ಆಗ್ಬಾರ್ದು ಅಂತ ಇರುತ್ತಲ್ಲಪ್ಪ, ಅದಕ್ಕೆ ಏನಂತ ಗೊತ್ತಾಗ್ತಲ್ಲ, ಇರಿ ಒಂದು ನಿಮಿಷ. ಎಂತ ಬಿಡಿ, ಎಲ್ಲ ಮರ್ತೋಯ್ತು. ಸರಿ, ಇದೊಂದಾಯ್ತು. ನೆಕ್ಸ್ಟ್ ಬಂದು ನೆಕ್ಸ್ಟ್ RXZ ಇದು. RXZ ಇನ್ನೊಂದೇನಾಯ್ತು? ಒಂದೇ ಇದೆ. ಸೊ ಎರಡಿದೆ. ಇದು ಬಂದು ಫುಟ್ರೆಸ್ಟಿಗೆ ರಬ್ಬರ್ಸು, ಬಟ್ ಇದು RXZ ಇಂದು ಈ ಸರಿ ಚೇಂಜ್ ಮಾಡಿಬಿಟ್ಟೆ. RXZ ಇಂದು ಫ್ರಂಟ್ ಎರಡಕ್ಕೆ, ಬ್ಯಾಕಿಂದ ಎರಡು ಹೊಸದಾಕ್ತೀನಿ. ಅದ್ರಲ್ಲಿ ಚಿಕ್ಕಮಗಳೂರು ತೊಗೊತೀನಿ. ಚಿಕ್ಕಮಗಳೂರು ಪರ್ಚೇಸ್ ಮಾಡೋದು ತುಂಬ ಐಟಮ್ಸ್ ಇದೆ ನನಗೆ. ಏನಂದರೆ ಇಂಜಿನ್ ಕೆಲಸಕ್ಕೆ ಬಂದರೆ ಇಂಜಿನ್ ಪ್ಯಾಕಿಂಗ್ಸು, ಬೋರ್ ಪ್ಯಾಕಿಂಗ್ಸು, ಮತ್ತು ಕ್ಲಚ್ ಪ್ಲೇಟ್ಸು, ಈ ಎಕ್ಸ್ಲೀಟ್ರ್ ಕೇಬಲ್ಲು, ಕ್ಲಚ್ ಕೇಬಲ್ಲು, ಮತ್ತು ಇದು ಎಂತದಪ್ಪ ಚೌಕ್ ಕೇಬಲ್ಸು ಬೇಜಾನಿದೆ. ಅದು ಶಾಪಿಂಗ್ ಮಾಡಬೇಕು. ಸಣ್ಣ ಪುಟ್ಟ ಅದೆಲ್ಲ. ಇದೆಲ್ಲ ಮೇನ್ ಮೇನು, ಅದೆಲ್ಲ ಸಣ್ಣ ಪುಟ್ಟ ಮಾಡೋಣ, ಮಾಡೋಣ. ಅದೆಲ್ಲ ನಿಮ್ಗೆ ಬ್ಲಾಗಲ್ಲಿ ಬರುತ್ತೆ ಮುಂದೆ. ಇದಿಷ್ಟ ಆಯ್ತಾ? ರಬ್ಬರ್ಸ್ ಆಯಿತು. ನೆಕ್ಸ್ಟ್ ಬಂದು ಇದು, ಇದನ್ನ ಓಪನ್ ಮಾಡಲ್ಲ, ಇದು ಏನು ಅಂತ ಹೇಳ್ತೀನಿ. ಇಂಜಿನಲ್ಲಿ ವೈಬ್ರೇಷನ್ ಬರಬಾರ್ದು ಅಂತ ಹೆಡ್ಡಿಗೆ ಬೋರಿಗೆ ಪ್ಯಾಕಿಂಗ್ ಬರುತ್ತೆ ಈ ರಬ್ಬರ್ದು. ಸೊ ಅದೇ ಇದು. ಇಷ್ಟು ಬಂದು ಹೆಡ್ಡು ಬೋರಿಗೆ ಕೂರುತ್ತೆ. ಇದೆಲ್ಲ ಕೂರಿಸ್ಬೇಕಾದ್ರೆ ಅಸಲು ಹೆಂಗಿರುತ್ತೆ ನಾನು ತೋರಿಸ್ತೀನಿ. ಇದೊಂದಾಯ್ತು. ಇನ್ನು ನೆಕ್ಸ್ಟು NGK spark plugs. ನಾನು ಲಾಸ್ಟ್ ಟೈಮ್ ಯೂಸ್ ಮಾಡಿದ್ದು NGK ಇದೆ, ಪರ್ಫಾರ್ಮೆನ್ಸ್ ಎಲ್ಲ ಮಸ್ತಾಗಿರುತ್ತೆ. ಅದು ಸ್ವಲ್ಪ ಓಲ್ಡ್ ಆಯ್ತಲ್ಲ ಅಂತೇಳಿ ಇನ್ನೊಂದು ಸ್ಪಾರ್ಕ್ ಪ್ಲಗ್ ಇರಲಿ ಅಂತ ತೊಗೊಂಡಿದ್ದೀನಿ. ಇದೇ ಹಾಕೋದು ನೆಕ್ಸ್ಟ್, ಯಾಕೆಂದರೆ ರೀಬೋರ್ ಆಗಿದೆ, ಹೆಡ್ಡು ಚೇಂಜ್ ಆಗಿದೆ. ಸೊ ಒಂದು ಹೊಸ ಸ್ಪಾರ್ಕ್ ಪ್ಲಗ್ ಇರಲಿ ಅಂತ, ಇರಲಿ ಅಂತಲ್ಲ, ಅದೆಲ್ಲ ಮೇನ್ ಮೇನ್ ಏನು ಮಾಡೋದು. ನೆಕ್ಸ್ಟು RX ಇತ್ತು ತೋರಿಸ್ದೆ, ಲೈಟಿಂದ ಅಸೆಂಬ್ಲಿ ತೋರಿಸ್ದೆ. ಅದಕ್ಕೆ ಬ್ಯಾಕು ಫುಲ್ಲು ವೈರಿಂಗ್ ಎಲ್ಲ ಬಂದು ಕೂರೋದು ಇದ್ರೊಳಗೆ. ಇದೇ ಸಪೋರ್ಟ್ ಈ ಪೀಸ್. ಇದೊಂದಾಯ್ತು, ಆಯ್ತಾ? ಇನ್ನು ಇದೊಂದು ಎಕ್ಸ್ಟ್ರಾ ತಗೊಂಡೆ ರೇಡಿಯಮ್ಸ್. ಇದು ನಾನು ಇಷ್ಟು ತಗೊಂಡ್ಮೇಲೆ ಇದೊಂದು ನನ್ನ ಕಣ್ಣಿಗೆ ಬಿತ್ತಾ, ಇದನ್ನ ಅವ್ರ ಹತ್ರ ಕೇಳ್ಬಿಟ್ಟೆ, ಅಣ್ಣ ಇಷ್ಟು ತಗೊಂಡಿಲ್ಲ ಇದೊಂದು ಕೊಟ್ಬಿಡಿ ಅಂತ. ಸರಿ ಮಗ, ಇದೊಂದು ತಗೊಬಂದು. ಇದು ರೇಡಿಯಮ್ಸ್, ಇದು ಬೇಕು. ರೇಡಿಯಮ್ಸ್ ತುಂಬ ಯೂಸ್ ಆಗುತ್ತೆ ನೈಟ್ ಟೈಮ್ಸಲ್ಲೆಲ್ಲ. ಇನ್ ಕೇಸ್ ನಾನು ಲೈಟ್ ಹಾಕೊಂಡಿಲ್ಲ ಅಂತ ತಿಳ್ಕೊಳ್ಳಿ, ನನ್ನ ಲೈಟ್ ಹೋಯ್ತು, ನಾನು ಬರ್ತಾ ಇರ್ತೀನಿ, ಮುಂದೆಯಿಂದ ಗಾಡಿ ಬರ್ತಿರುತ್ತೆ, ನಂದು ಲೈಟ್ ಇರಲ್ಲ, ಏನೂ ಇರಲ್ಲ. ಬಟ್ ಅವ್ರಿಗೆ ಒಂದು ಗಾಡಿ ಬರ್ತಿದೆ ಅಂತ ಗೊತ್ತಾದಾಗ ಈ ರೇಡಿಯಮ್ ಅನ್ನೋದು ಅವ್ರದ್ದು ಲೈಟು ರಿಫ್ಲೆಕ್ಷನ್ ಆದಾಗ ಈ ರೇಡಿಯಂ ಚೆನ್ನಾಗಿ ಕಾಣುತ್ತೆ. ಸೊ ಅದೊಂದು ಸೇಫ್ಟಿ ಇದೆಲ್ಲ ಅದಾಯ್ತಾ. ನೆಕ್ಸ್ಟು ಈ ಲಿವರ್, ಬ್ರೇಕ್ ಲಿವರ್, ಇದು ಫುಲ್ ಟ್ವಿಸ್ಟ್ ಆಗಿತ್ತು. ನೆಕ್ಸ್ಟ್ ಅದನ್ನು ಬೆಂಡ್ ತಿಕ್ಸಿ ಅದಕ್ಕೆ ವೆಲ್ಡಿಂಗ್ ಮಾಡಿಸಿದಾಗ ಅದ್ರದ್ದು ಸ್ಟ್ರೆಂತೇ ಇರಲಿಲ್ಲ. ಅದೊಂದು ಯಾಕೆ ಸುಮ್ಮನೆ ಬಿಡಬೇಕು ಅಂತೇಳಿ ಅದನ್ನು ತಗೊಂಡೆ. ಅದೊಂದು ಈ RXಗೆ ಇಂಜಿನಿಗೆ ಪೇಂಟ್ ಆದಮೇಲೆ ಮೋನೋಗ್ರಾಮ್ಗಳು ತುಂಬ ಬರುತ್ತೆ ಆಯ್ತಾ? ಆ ಮೋನೋಗ್ರಾಮ್ಗಳನ್ನ ತಗೊಂಡಿದ್ದೀನಿ. ಅದು ಯಾವ್ಯಾವ ಮೋನೋಗ್ರಾಮ್ ಅಂತ ತೋರಿಸ್ತೀನಿ. RX ಇಂಜಿನಿಗೆ ಮೇಯ್ನು ಇಷ್ಟು ಸ್ಟಿಕ್ಕರ್ಸ್ ಬರುತ್ತೆ ಈ ಇಂಜಿನ್ ಕೇಸಿಂಗ್ ಮೇಲೆ, ಆ ಸೈಡು ಈ ಸೈಡು, ಅದು ಈ ಸ್ಟಿಕ್ಕರಿಂಗು. ಇದೊಂದು ಹಾಕೋಣ ಸೈಡಿಗೆ. Next RX tank.
ಮತ್ತು ಸೈಡ್ ಕವರ್ಸಿಗೆ ಮೊನೋಗ್ರಾಮ್ ಬರುತ್ತೆ, ಅದು ತೋರಿಸ್ತೀನಿ. ಇದು ಬಂದು RX ಟ್ಯಾಂಕಿಗೆ ಬರೋದು ಯಮ ಅಂತ ಬ್ಯಾಡ್ಜಿಂಗು ಮೊನೋಗ್ರಾಮು. ಇದು ಬಂದು ಸೈಡ್ ಕವರ್ಸ್ ಮೇಲೆ ಬರೋದು ಎರಡು ಮೊನೋಗ್ರಾಮ್ RX 135 ಅಂತ ಇದೆರಡು. ಮತ್ತು RX side ಕವರ್ಸಿಗೆ ಪ್ಯಾನಲ್ಸಿಗೆ ಬರೋದು ಇದೆರಡು. ಇದು ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ. ಇದೆರಡು ಬರುತ್ತೆ ಸೈಡ್ ಕವರ್ಸಿಗೆ. ಈ ಎರಡನ್ನ ಇಲ್ಲಿ ಹಾಕೋಣ. ನೆಕ್ಸ್ಟ್ ಏನು ಅಂದರೆ, ಇದು ಫ್ರಂಟು ಫೋರ್ಕ್ ಸೀಲ್ ಪ್ರೊಟೆಕ್ಟರ್ಸು. ಈ ಆಯಿಲ್ ಲೀಕ್ ಆಗಬಾರ್ದು ಅಂತ ಇದನ್ನ ಹಾಕ್ತಾರೆ ಫೋರ್ಕ್ ಸೀಲಿಗೆ ಪ್ರೊಟೆಕ್ಟಿಗೆ. ಸೊ ಇದೆರಡಿದೆ. ಇದು ಎರಡನ್ನ ಫೋರ್ಕ್ ಸೀಲ್ ಆಯಿಲ್ ಹೋಗಿದೆ ನಂದು, ಅದು ಎರಡು ರೆಡಿ ಆದ್ಮೇಲೆ ಇದೆರಡನ್ನ ಫಿಕ್ಸ್ ಮಾಡ್ಸೋಣ. ಅದಾಯ್ತಾ? ಇನ್ನು ಲಾಸ್ಟ್ ಐಟಮ್ ಯಾವ್ದಿದೆ ಅಂದರೆ, ಇದು ಯಮ. ಆ ಸೈಡು ಈ ಸೈಡ್ ಯಮ ಅಂತ ಬರುತ್ತೆ. ಸೊ ಅದ್ರದ್ದು ಇದು ಬಂದು ಫ್ರಂಟಿಗೆ ಪ್ಲೇಟ್ ನಂಬರ್ ಇಂದ ಚೂರು ಮೇಲೆ ಕೂರುತ್ತೆ ಯಮ ಬ್ರ್ಯಾಂಡಿಂಗ್ ಇದೊಂದು. ಇದಿಷ್ಟು ಆಯಿತು. ಇದಿಷ್ಟು ಆದಮೇಲೆ ಇದು ತೋರಿಸಿದ್ನಲ್ಲ ಹ್ಯಾಂಡಲ್ ಕ್ಲಿಪ್ಸ್, ಇದನ್ನು ಹಾಕೋಣ.
ಗೈಸ್, ಇಷ್ಟೇ. ಇಷ್ಟನ್ನ ಕರೆಕ್ಟಾಗಿ ಇವತ್ತು ಪ್ಯಾಕ್ ಮಾಡಿ 2ನೇ ತಾರೀಕು next year 2025, next year 2ನೇ ತಾರೀಕು ಹಾಕ್ತೀನಿ. ಇಲ್ಲಿ ಹಾಕಿದ್ರೆ ಒಂದು 2 ಡೇಸ್ ಬೇಕು.
ಮೂಡಿಗೆರೆಗೆ ಹೋಗೋಕ್ಕೆ. ಅಲ್ಲಿಂದ ಮೂಡಿಗೆರೆಗೆ 4ನೇ ತಾರೀಕು ಹೋಗಿ ರೀಚ್ ಆಗುತ್ತೆ. ನಾನು ಅವತ್ತೇ ನಾನು ಇಲ್ಲಿಂದ ಹೋಗ್ತೀನಿ, ಬೆಂಗಳೂರು ಬಿಡ್ತಾ ಇರೋದು. ಇಲ್ಲಿಂದ ಹೋಗಿ ನನ್ನ ಗಾಡಿದು ಪೇಂಟಿಂಗ್ ಆಗಿ ಬಂದಿರುತ್ತೆ, ಪೇಂಟಿಂಗ್ ಎಲ್ಲ ಕೊಟ್ಟಾಗಿದೆ, ಬ್ಲ್ಯಾಕ್ ಕಲರ್ ಪೇಂಟ್ ಆಗ್ತದೆ. ಬಟ್ ಗಾಡಿ ಔಟ್ಲುಕ್ಕು ಇದೆಲ್ಲ ಫಿಟ್ ಆದಮೇಲೆ, ಇಂಜಿನ್ ಕೆಲಸ ಆದಮೇಲೆ ಯಾವ ಥರ ಗಾಡಿ ಓಡುತ್ತೆ ಅನ್ನೋದನ್ನ ನಾನು ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೀನಿ. ಯಾಕೆಂದರೆ ಇಷ್ಟು ದಿನಗಳು ಕಾಯ್ಕೊಂಡು ಬಂದಿರೋದು ನಾನು, ಕಾಯ್ತಾ ಇದ್ದೀನಿ.
ಅದಾದ ಮೇಲೆ ಇನ್ನೇನು ಹೇಳೋದು, ನನ್ನ ಗಾಡಿ ಬೇಬಿಗೆ ನಾಡ್ದು
ಇನ್ನು 2 ಡೇಸ್ ಬಿಟ್ಟರೆ ಕರೆಕ್ಟಾಗಿ 2 ಇಯರ್ಸ್ ಕಂಪ್ಲೀಟ್ ನಾನು ತೊಗೊಂಡು ನನ್ನ ಗಾಡಿನ. ನನ್ನ ಸ್ಟೈಲಿಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳೋಕ್ಕೆ ನಾನು 2 ಇಯರ್ಸ್ ಕಾಯ್ದಿದ್ದೀನಿ ನನ್ನ ಗಾಡಿಗೆ. ಬಟ್ ನಾನು 2 ಇಯರ್ಸಲ್ಲಿ ಗಾಡಿ ತುಂಬಾ ಅರ್ಥ ಮಾಡ್ಕೊಂಡೆ. ನನಗೂ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದು ಗಾಡಿ ಅದು. ಅದಕ್ಕೆ ಆ ಗಾಡಿ ಬಿಡೋಕ್ಕೆ ಮನಸ್ಸಾಗಲಿಲ್ಲ. 2 ಸ್ಟ್ರೋಕ್ ಬೇರೆ, ಅದರಲ್ಲೂ RX ಒಂಥರ ಕ್ರೇಜ್. ನೋಡೋಣ ಯೂಟ್ಯೂಬ್ ಜರ್ನಿ ನೆಕ್ಸ್ಟು ಇಷ್ಟು ಐಟಮ್ ಎಲ್ಲ ಫಿಟ್ ಮಾಡಿ ಗಾಡಿ ರೆಡಿ ಆದ್ಮೇಲೆ ಯಾವ ಥರ ಓಡುತ್ತೆ, ನಿಮ್ಮ ಸಪೋರ್ಟಿವ್ ಯಾವ ಥರ ಬರುತ್ತೆ ಅಂತ ನಾನು ನೋಡ್ತೀನಿ.
ಈ ಚಾನಲ್ ಏನಾದ್ರು ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ
ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಪ್ಲೀಸ್. ಮುಂದೆ ತುಂಬ ಒಳ್ಳೆ ಕಂಟೆಂಟಿವ್ ವೀಡಿಯೋಗಳನ್ನ ಕೊಡೋಣ, ನೇಚರಲ್ಲಿ ರೈಡ್ ಮಾಡ್ಕೊಂಡು RX ಜೊತೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ.